ಹಾಯ್ ಸ್ನೇಹಿತರೆ, welcome to our channel. ಕಗ್ಗಪಾಠದ 12ನೇ ದಿನದ ಕಗ್ಗವನ್ನು ಕೇಳೋಣ ಹಾಗೂ ಕಲಿಯೋಣ. ಯಾವುದು ಇಂದಿನ ಕಗ್ಗ?
ಹಾಯ್ ಸ್ನೇಹಿತರೆ, ಇಂದಿನ ಕಗ್ಗ
ಯಾವುದು?
ತರಚು ಗಾಯವ ಕೆರೆದು.
ಹೇಳಿಕೊಡು.
ತರಚು ಗಾಯವ ಕೆರೆದು
ತೆರಚು ಗಾಯವ ಕೆರೆದು
ಹುಣ್ಣನಾಗಿಪುದು
ಹುಣ್ಣನಾಗಿಪುದು ಕಪಿ.
ಕಪಿ. ಕೊರತೆಯೊಂದನು
ಕೊರತೆಯೊಂದನು ನೀನು
ನೀನು ನೆನೆ ನೆನೆದು
ನೆನೆ ನೆನೆದು ಕೆರಳಿ
ಕೆರಳಿ ಧರೆಯೆಲ್ಲವನು
ಧರೆಯೆಲ್ಲವನು ಶಪಿಸಿ
ಶಪಿಸಿ ಮನದಿ ನರಕವ ನಿಲ್ಲಿಸಿ
ಮನದಿ ನರಕವ ನಿಲ್ಲಿಸಿ
ನರಳುವುದು
ನರಳುವುದು ಬದುಕೇನು ಮಂಕುತಿಮ್ಮ.
ಬದುಕೇನೋ ಮಂಕುತಿಮ್ಮ. ನರಳುವುದು ಬದುಕೇನೋ ಮಂಕುತಿಮ್ಮ.
ನರಳುವುದು ಬದುಕೇನು ಮಂಕುತಿಮ್ಮ.
ಇನ್ನೊಂದು ಬಾರಿ. ತರಚು ಗಾಯವ ಕೆರೆದು ಹುಣ್ಣನಾಗಿಪುದು ಕಪಿ.
ತರಚು ಗಾಯವ ಕೆರೆದು ಹುಣ್ಣನಾಗಿಪುದು ಕಪಿ.
ಕೊರತೆಯೊಂದನು ನೀನು ನೆನೆ ನೆನೆದು ಕೆರಳಿ.
ಕೊರತೆಯೊಂದನು ನೀನು ನೆನೆ ನೆನೆದು ಕೆರಳಿ.
ಧರೆಯೆಲ್ಲವನ್ನು ಶಪಿಸಿ ಮನದಿ ನರಕವ ನಿಲ್ಲಿಸಿ.
ಧರೆಯೆಲ್ಲವನ್ನು ಶಪಿಸಿ ಮನದಿ ನರಕವ ನಿಲ್ಲಿಸಿ.
ನರಳುವುದು ಬದುಕೇನೋ ಮಂಕುತಿಮ್ಮ.
ನರಳುವುದು ಬದುಕೇನು ಮಂಕುತಿಮ್ಮ.
ಈಗ ರಾಗದಲ್ಲಿ ತರಚು ಗಾಯವ ಕೆರೆದು ಹುಣ್ಣನಾಗಿಪುದು ಕಪಿ.
ತರಚು ಗಾಯವ ಕೆರೆದು ಹುಣ್ಣನಾಗಿಪುದು ಕಪಿ.
ಕೊರತೆಯೊಂದನು ನೀನು ನೆನೆ ನೆನೆದು ಕೆರಳಿ.
ಕೊರತೆಯೊಂದನು ನೀನು ನೆನೆ ನೆನೆದು ಕೆರಳಿ.
ಧರೆಯೆಲ್ಲವನು ಶಪಿಸಿ
ಧರೆಯೆಲ್ಲವನು ಶಪಿಸಿ
ಮನದಿ ನರಕವ ನಿಲ್ಲಿಸಿ.
ಮನದಿ ನರಕವ ನಿಲ್ಲಿಸಿ.
ನರಳುವುದು ಬದುಕೇನೋ ಮಂಕುತಿಮ್ಮ, ಮಂಕುತಿಮ್ಮ.
ನರಳುವುದು ಬದುಕೇನೋ ಮಂಕುತಿಮ್ಮ, ಮಂಕುತಿಮ್ಮ. ಈಗ ಇಬ್ರು ಒಟ್ಟಿಗೆ ಹೇಳೋಣ.
ತರಚು ಗಾಯವ ಕೆರೆದು ಹುಣ್ಣನಾಗಿಪುದು ಕಪಿ. ಕೊರತೆಯೊಂದನು ನೀನು ನೆನೆ ನೆನೆದು ಕೆರಳಿ. ಧರೆಯೆಲ್ಲವನು ಶಪಿಸಿ ಮನದಿ ನರಕವ ನಿಲ್ಲಿಸಿ. ನರಳುವುದು ಬದುಕೇನು ಮಂಕುತಿಮ್ಮ, ಮಂಕುತಿಮ್ಮ. ಈಗ ಇದರ ಅರ್ಥವನ್ನು ಚುಟುಕಾಗಿ ಕೇಳೋಣ.
ಒಂದು ದೊಡ್ಡ ಕಾಡಿತ್ತು.
ಹಾ.
ಆ ಕಾಡಿನಲ್ಲಿ
ಹಾ.
ಕಪಿಗಳ ಗುಂಪು ವಾಸವಾಗಿತ್ತು.
ಹೌದು.
ಆದ್ರೆ ಆ ಕಪಿಗಳ ಗುಂಪಲ್ಲಿ
ಹಾ.
ಒಂದು ಮರಿ ಕಪಿ ಇತ್ತು. ಆದ್ರೆ
ಆದ್ರೆ
ಆ ಕಪಿ
ಆ ಕಪಿ
ತುಂಟ ಕಪಿಯಾಗಿತ್ತು.
ತುಂಟ ಕಪಿಯಾಗಿತ್ತಾ?
ಆ ಕಪಿ ಒಂದು ದಿನ ಒಂದು ಮರದಿಂದ
ಹಾ.
ಮತ್ತೊಂದು ಮರಕ್ಕೆ ಹಾರುವಾಗ
ಹಾ.
ಒಂದು ಸಣ್ಣ ಗಾಯ ಆಯ್ತು.
ಅಯ್ಯೋ ಪಾಪ.
ಅದನ್ನ ಕೆರೆದುಕೊಂಡು ಕೆರೆದುಕೊಂಡು ಕೆರೆದುಕೊಂಡು
ಆ ಗಾಯವನ್ನ ಹಾ.
ಹಾ ದೊಡ್ಡದ್ ಮಾಡ್ಕೊಳ್ತು.
ಅಯ್ಯೋ ಪಾಪ.
ಹೀಗೆ ನನಗೆ, ನಿನಗೆ, ಅವರಿಗೆ, ಇವರಿಗೆ, ಎಲ್ಲರಿಗೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ.
ಹಾ. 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 ಹೌದು.
ಅದನ್ನ ಕೆರೆದುಕೊಂಡು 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 ದೊಡ್ಡದ್ ಮಾಡ್ಕೊಳ್ಬಾರ್ದು ಅಂತ DVG ಅವರು ಈ ಒಂದು ಕಗ್ಗದಲ್ಲಿ ಹೇಳಿದ್ದಾರೆ.
ಕಗ್ಗದ ಅರ್ಥ ಅಂತೂ ಸೂಪರ್. ಕಗ್ಗ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಧನ್ಯವಾದಗಳು.